Hi friends, welcome to Sri Love Circle. Shravana ಮಾಸದಲ್ಲಿ ಶನಿವಾರಗಳು ತುಂಬ ಪ್ರಾಮುಖ್ಯತೆ ಪಡೆದಿದೆ. ಯಾಕೆಂದರೆ ಶ್ರೀ ಮಹಾವಿಷ್ಣುವಿನ ನಕ್ಷತ್ರ ಶ್ರವಣ ಹಾಗೂ ಶನಿವಾರ ಶ್ರೀನಿವಾಸನಿಗೆ ಅಚ್ಚುಮೆಚ್ಚಿನ ದಿನವಾದ್ದರಿಂದ ಶ್ರಾವಣ ಮಾಸದ ಎಲ್ಲ ಶನಿವಾರ ತುಂಬ ಪ್ರಮುಖವಾದದ್ದು. ಕೃಷ್ಣ, ನಾರಾಯಣ, ಅನಂತ ಪದ್ಮನಾಭ, ವೆಂಕಟೇಶ್ವರ ಸೇರಿದಂತೆ ಮಹಾವಿಷ್ಣುವಿನ ಯಾವ ಸ್ವರೂಪಕ್ಕಾದರೂ ಭಕ್ತಿಯಿಂದ ಪೂಜೆ ಸಲ್ಲಿಸಿದರೆ ಅನಂತ ಫಲಿತವು ನಮ್ಮದಾಗುತ್ತದೆ. ವಿಷ್ಣುವಿನ ಪತಿಯಾದ ಸಿರಿದೇವಿ ಲಕ್ಷ್ಮೀದೇವಿಯನ್ನು ಶ್ರಾವಣ ಶುಕ್ರವಾರ ಪೂಜೆ ಮಾಡಿ ಶನಿವಾರ ಶ್ರೀನಿವಾಸನ ಪೂಜೆ ಮಾಡಿದರೆ ಲಕ್ಷ್ಮೀ ಕಟಾಕ್ಷ ಯಾವಾಗಲೂ ಇರುತ್ತದೆ. ಈ ಮಾಸದಲ್ಲಿ ಮಹಾವಿಷ್ಣುವನ್ನು ಜ್ಯೋತಿ ರೂಪದಲ್ಲಿ ಆರಾಧಿಸೋದು ತುಂಬ ವಿಶೇಷ. ಅದರ ಜೊತೆಗೆ ಹಿಟ್ಟಿನ ದೀಪಾರಾಧನೆ ಮಾಡೋದು ವರ್ಷದ ಪೂಜಾ ಫಲವಾಗಿದೆ. ಶ್ರಾವಣ ಮಾಸದ ಮತ್ತಷ್ಟು ಮುಖ್ಯವಾದ ವಿಷಯಗಳನ್ನು ಹಾಗೆ ಪೂಜೆ ವಿಧಾನ, ದೇವರ ಅನುಗ್ರಹ ಪಡೆಯೋದು ಹೇಗೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಶ್ರಾವಣ ಶನಿವಾರ ಮಹತ್ವ ಹಾಗೂ ಸರಳ ಪೂಜಾ ವಿಧಾನ ತಿಳಿಸಿಕೊಡಲಾಗಿದೆ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಶ್ರಾವಣ ಮಾಸ ಅನ್ನೋದು ಶಿವ ಕೇಶವರಿಗೆ ಪ್ರಿಯವಾದ ಮಾಸ. ವಿಷ್ಣುವಿನ ನಕ್ಷತ್ರ ಶ್ರವಣ. ಈ ಮಾಸದಲ್ಲಿ ಮಹಾವಿಷ್ಣುವನ್ನು ಪ್ರತ್ಯೇಕವಾಗಿ ಹಲವು ವ್ರತ ಆಚರಣೆಗಳಿಂದ ಪೂಜೆ ಸಲ್ಲಿಸಲಾಗುತ್ತದೆ. ಕೆಲವರು ಶನಿವಾರ ವ್ರತವನ್ನು ಮಾಡಿದರೆ ಇನ್ನು ಕೆಲವರಿಗೆ ಮನೆ ಮನೆಗೆ ಹೋಗಿ ಗೋವಿಂದ ನಾಮ ಜಪಿಸೋ ಮೂಲಕ ಅಕ್ಕಿ ಧಾನ್ಯ ಮನೆಗೆ ತಂದು ದೇವರ ಮುಂದಿಟ್ಟು ಸಿಹಿ ಪೊಂಗಲ್ ಮಾಡಿ ತಿಮ್ಮಪ್ಪನಿಗೆ ಪೂಜೆ ಸಲ್ಲಿಸೋ ವಾಡಿಕೆ ಇರುತ್ತೆ. ಈ ವರ್ಷ ಮೊದಲ ಶ್ರಾವಣ ಶನಿವಾರ ಜುಲೈ ಇಪ್ಪತ್ತಾರರಿಂದ ಶುರುವಾಗಿದೆ. ಈ ದಿನ ಬಾಲಾಜಿಗೆ ಇಷ್ಟವಾದ ತುಳಸಿ ಎಲೆ ಸಮರ್ಪಿಸಿ ಸಿಹಿ ಪೊಂಗಲ್ ನೈವೇದ್ಯವಿಟ್ಟು ಪೂಜೆ ಸಲ್ಲಿಸಿದರೆ ಎಲ್ಲ ಕೆಲಸಗಳಲ್ಲೂ ಜಯ ದೊರೆಯುತ್ತದೆ. ಶನಿಕಾಟ, ಸಾಡೆ ಸಾತಿ, ಗ್ರಹದೋಷಗಳಂಥ ಸಮಸ್ಯೆಗಳು ಇದ್ದರೆ ಶ್ರಾವಣ ಶನಿವಾರ ಪೂಜೆಯಿಂದ ನಿವಾರಣೆಯಾಗುತ್ತದೆ. ಶ್ರಾವಣ ಶನಿವಾರ ತಪ್ಪದೇ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬೇಕು. ಅಕ್ಕಿ ಹಿಟ್ಟು ಅದಕ್ಕೆ ತುಪ್ಪ ಬೆರೆಸಿ ಮಾಡೋ ದೀಪದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ನೆಲೆಸುತ್ತಾನೆ ಎಂಬ ನಂಬಿಕೆ ಇದೆ. ಏಳು ದೀಪಗಳನ್ನು ಮಾಡಿ ವೆಂಕಟೇಶ್ವರ ಸ್ವಾಮಿ ಮುಂದೆ ಇಟ್ಟು ದೀಪಾರಾಧನೆ ಮಾಡಿದರೆ ಎಲ್ಲ ವ್ರತಗಳ ಫಲ ದೊರೆಯುತ್ತದೆ.
ಏಳು ಶನಿವಾರ ವ್ರತದ ಫಲಕ್ಕೆ ಶ್ರಾವಣ ಮಾಸದಲ್ಲಿ ಆರಂಭಿಸುವುದು ತುಂಬ ಒಳ್ಳೆಯದು ಎನ್ನಲಾಗುತ್ತೆ. ನೈವೇದ್ಯವಾಗಿ ಪೊಂಗಲ್ ಅಷ್ಟೇ ಅಲ್ಲ, ಪಾಯಸ, ಕೇಸರಿಬಾತ್ ಅಂತಹ ಸಿಹಿ ಸಹ ಮಾಡಬಹುದು. ಶ್ರಾವಣ ಶನಿವಾರ ವಸ್ತ್ರದಾನ, ಅನ್ನದಾನ, ನವಧಾನ್ಯಗಳು ದಾನ ಮಾಡುವುದರಿಂದ ಮನೆ ಮಂದಿಗಿರೋ ಎಲ್ಲ ದೋಷಗಳು ದೂರವಾಗುತ್ತೆ, ಪಾಪಗಳು ಕಳೆದೋಗಿ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಈ ದಿನ ವಿಶೇಷವಾಗಿ ಕಪ್ಪು ವಸ್ತುಗಳನ್ನು ದಾನ ಮಾಡಿದರೆ ಮತ್ತಷ್ಟು ಒಳ್ಳೆಯದು ಎಂದು ಪಂಡಿತರು ಹೇಳುತ್ತಾರೆ. ಶ್ರಾವಣ ಶನಿವಾರದಂದು ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ತಿಮ್ಮಪ್ಪನ ದರ್ಶನ ಮಾಡಿದರೆ ಕಷ್ಟಗಳೆಲ್ಲ ದೂರವಾಗುತ್ತದೆ. ದೇವಸ್ಥಾನಕ್ಕೆ ಹೋಗುವಾಗ ತಪ್ಪದೆ ತುಳಸಿಯನ್ನು ತೆಗೆದುಕೊಂಡು ಹೋಗಿ ದೇವರಿಗೆ ಅರ್ಪಿಸಿ. ತುಳಸಿ ಎಂದರೆ ಬಾಲಾಜಿಗೆ ಅಚ್ಚುಮೆಚ್ಚು. ಶ್ರಾವಣ ಮಾಸದ ಒಂದು ಶನಿವಾರ ಮಾಡಿದರೂ ಸಾಕು, ವಿಷ್ಣು ಕೃಪೆ ನಮ್ಮ ಮೇಲಿರುತ್ತೆ. ನೀವು ಈ ವಿಡಿಯೋವನ್ನು ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.